Trekking ಹೆಂಗಿರ್ಬೇಕು ಅಂದ್ರೆ six minus five is equal to two ಅಲ್ಲ, four minus five is equal to two ಆಗಬೇಕು. ರಾಮ ನೋಡಿ ಎಲ್ಲೋಗಿ ನಿಂತ್ಕೊಂಡಿದ್ದಾನೆ.
ಅವರೇ, ಇದು ವಂಡ್ರಲ್ಲ ಅಲ್ಲ.
ಈ
ಏನು ಪರ್ಫಾರ್ಮೆನ್ಸ್ ಕಣ ನಿಂದ.
ಅಂತೂ ಇಂತೂ ವ್ಯೂ ಪಾಯಿಂಟ್ಗೆ ರೀಚ್ ಆದ್ವಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿದ್ದೀವಿ ಗೊತ್ತಾ? ಧಾರೇಶ್ವರದ ರಾಮನಗಿಂಡಿ ಬೀಚ್. ಈ ಬೀಚ್ ಅಂತೂ ನಿಮ್ಗೆ ಇವಾಗ ತೋರಿಸ್ತೀನಿ, ಅದು ಸಖತ್ ಫೇಮಸ್ ಇರೋ ಬೀಚ್ ಇದು ರಾಮೇ ಧಾರೇಶ್ವರದಲ್ಲಿ ರಾಮನಗಿಂಡಿ ಬೀಚ್ ಅಂದರೆ. ಯಾಕಂದರೆ ಇಲ್ಲಿ ತುಂಬ ಟೂರಿಸ್ಟ್ ಬರ್ತಾರೆ, ಹಾಗೆ ಯಾವತ್ತೂ ವೆಡ್ಡಿಂಗ್ ಶೂಟಿಗೆ ಯಾವಾಗಲೂ ಜನ ಇದ್ದೇ ಇರ್ತಾರೆ. ಇವಾಗ ಸ್ವಲ್ಪ ಬಿಸಿಲಿದೆ, ಫೋರ್ ತರ್ಟಿ ಸಮಥಿಂಗ್ ಆಗಿದೆ. ಸೊ ಆಮೇಲೆ ಬರ್ತಾರೆ ನೋಡಿ, ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ನನ್ನ ಜೊತೆ ಇದ್ದಾರೆ ನೋಡಿ
ಹಾಯ್ ಫ್ರೆಂಡ್ಸ್,
ಪ್ರಕಾಶ್, ವಿಘ್ನೇಶ್ ಹಾಗೆ ರಾಮ.
ಇವತ್ತು ನಾವು small trekking ಮಾಡ್ತಾ ಇದ್ದೀವಿ.
ನೋಡಿ ಇವಾಗ trekking ಹೆಂಗಿರ್ಬೇಕು ಅಂದ್ರೆ six minus five is equal to two ಅಲ್ಲ, four minus five is equal to two ಆಗಬೇಕು. ಹಂಗೆ ಇವಾಗ ತೋರಿಸ್ತೀವಿ ನಾವು ಎಲ್ಲ ಹೋಗ್ತೀವಿ, ಏನ್ ಮಾಡ್ತೀವಿ ಅಂತ. Small trekking ತರ ಆ ಗುಡ್ಡ ಇದೆ ಅಲ್ಲಿ, ಆ ಗುಡ್ಡ
ನೋಡಿ ಫ್ರೆಂಡ್ಸ್, ಇದೇ ಇವಾಗ ನಾವು ಹೋಗ್ಬೇಕಾಗಿರೋ ಗುಡ್ಡ. ಪಕ್ಕದಲ್ಲಿ ಬೀಚ್ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ.
ಇವ್ರು ಮೂರು ಜನ ಧಾರೇಶ್ವರದವರು, ನಾನೊಬ್ಳೆ ಕುಮಟಾ ಗಾಯ್ಸ್. ನೋಡಿ ಅದಕ್ಕೆ ಎಷ್ಟು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಗಾಯ್ಸ್. ಏನ್ ಗೊತ್ತಾ, ನಾನಂತೂ ಈ ಬೀಚಿಗೆ ಸಖತ್ ಎಂಜಾಯ್ ಮಾಡ್ಲಿಕ್ ಬಂದಿದ್ದೀನಿ, ಮಾಡ್ಲಿಕ್ಕೆ ಬಂದಿದ್ದೀನಿ. ಅಂದ್ರೆ ತುಂಬಾ ಸಲ ಬಂದಿದ್ದೀನಿ, ಬಟ್ ಇವತ್ತೇನ್ ಸ್ಪೆಷಲ್ ಅಂದ್ರೆ ನಾನು ಆ ಗುಡ್ಡ ಇನ್ನೂ ಹತ್ತಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಇವ್ರ ಮೂರ್ ಜನನ ಇವ್ರ ಮೂರ್ ಜನ ನಂಬಿಕೆ ಮೇಲೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ಆ ಗುಡ್ಡ ಹತ್ಬೇಕಂತೆ, ಎಷ್ಟು ಸುಸ್ತಾಗತ್ತೋ ಏನೋ. ನಿಮಗೂ ಹಾಗೆ ತೋರಿಸ್ತೀನಿ. ಅದೇ ಹೇಳಿದ್ನಲ್ವಾ,
ವಾಟರ್ ಬೇರೆ ವಾಟರ್ ಬೇರೆ ಒಂದು ಬಾಟ್ಲು ತಗೊಂಡಿದ್ದೀವಿ ಅಷ್ಟೇ. ಒಂದು ಬಾಟ್ಲು,
ವಾಟರ್ ಬಾಟ್ಲ್ ನಮ್ ರಾಮ ಹಿಡ್ಕೊಂಡಿದ್ದಾನೆ.
ಒಂದೇ ಬಾಟ್ಲು.
ಏನ್ ಗೊತ್ತಾ ಫ್ರೆಂಡ್ಸ್, ಇರುವಷ್ಟು ದಿನ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಇರ್ಬೇಕು ಅಂತ ನನ್ನ ಪಾಲಿಸಿ. ಸೊ ಅದಕ್ಕೆ ನಾವು ಇಲ್ಲಿ ಇರೋಷ್ಟು ದಿನ ಖುಷಿಯಾಗಿರೋಣ ಅಂತ. ಸೊ ಆಮೇಲೆ ಪ್ರಕಾಶ್ ಅವ್ರು ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗ್ತಾರೆ, ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಆಗ್ತೀನಿ. ಪ್ರಕಾಶ್ ಸಾರಿ ರಾಮ ಅವನ ಕೆಲಸದಲ್ಲಿ ಬ್ಯುಸಿ ಆಗ್ತಾನೆ. ವಿಘ್ನೇಶ್ ಅಂತೂ ಇಂಜಿನಿಯರ್ ಮಾಡ್ತಿದ್ದಾನೆ ಮೈಸೂರಲ್ಲಿ, ಅವನು ಹೋಗ್ಬಿಡ್ತಾನೆ. ಸೊ ನಾವಿದ್ದಾಗ ಖುಷಿಯಾಗಿ ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಕಡೆ ಹೋಗಿ ಖುಷಿಯಾಗಿ ತಿರ್ಗಾಡಿ ಮಜ್ಜಾ ಮಾಡೋಣ ಅಂತ. ಹೌದಲ್ಲೇನ್ರೋ? ನಾವ್ಯಾ
ತುಂಬಾ ಎಕ್ಸೈಟ್ ಆಗಿದ್ದೀನಿ trekking ಹೆಂಗ್ ಮಾಡೋದಂತ.
ರಾಮ ರಾಮ್ಗಂತೂ ಫುಲ್ ಭಯ, ಯಾಕಂದ್ರೆ ಆಲ್ರೆಡಿ ನಾನು ಹೇಳಿದ್ದೀನಲ್ವಾ, four minus four six minus
ತುಂಬಾ ಹೇಳಿದ್ದಾನೆ ರಾಮ, ಯಪ್ಪ ನಾನೇ ಕಾಣೆ ಆಗೋದು ಅಂತ ಹೇಳಿದ್ರಿ.
ಅವನು. ಬಟ್ ಅವನಿಗೆ ಭಯ ಇಲ್ಲ, ಯಾಕಂದ್ರೆ ಅವ್ರ ಅವ್ರದೇ ಊರು ಫ್ರೆಂಡ್ಸ್. ಏನ್ ಗೊತ್ತಾ ಫ್ರೆಂಡ್ಸ್, ಪ್ರಕಾಶ್ ಅವರು ಮತ್ತೆ ವಿಘ್ನೇಶ್ ರಾಮ ಅವರು ಇದೇ ಬೀಚಲ್ಲಿ ಡೈಲಿ ಸ್ಟಂಟಿಗೆ ಬರೋದಾಯ್ತಾ. ಅವ್ರು ಇಲ್ಲಿ ಡೈಲಿ ಬಂದು ಸ್ಟಂಟ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ನಾನು ಬರೋದು ಅಪರೂಪ ಅಷ್ಟೇ.
ಅನುಷ್ ಅವ್ರು ನಿಮಗೆ ಆಲ್ರೆಡಿ ತೋರಿಸಿದ್ದಾರೆ ಬೆಟ್ಟನ. ನೋಡಿ, ಇದೇ ಬೆಟ್ಟ ನಾವು ಈಗ ಹತ್ತಾ ಇರೋದು.
ಇನ್ನೇನು ಹತ್ರ ಬಂದ್ವಿ ಬೆಟ್ಟದ ಹತ್ರನೇ. ಅಂತೂ ಬೆಟ್ಟದ ಹತ್ರನೇ ಬಂದ್ಬಿಟ್ವಿ. ಇಲ್ಲಿಂದ ನಮ್ಮದು trekking ಸ್ಟಾರ್ಟ್ ಆಗುತ್ತೆ. ಅನವ್ರು ಯಾವಾಗಲೂ ಹೇಳ್ತಿದ್ರು trekking ಮಾಡಬೇಕು ಅಂತ. ನೋಡೋಣ, ಅಂತೂ ಬೆಟ್ಟಕ್ಕೆ ಬಂದಿದ್ದೀವಿ. ಅನವರು ಬೆಟ್ಟ ಹತ್ತುತ್ತಾರ ಇಲ್ಲ ಅರ್ಧಕ್ಕೆ ಸ್ಟಾಪ್ ಆಗ್ತಾರಂತ, ಹತ್ತುತ್ತಾರ ಅಂತ ಹೇಳಿದ್ದಾರೆ. ನಾನಂತೂ ಹೇಳ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅರ್ಧಕ್ಕೆ ಹೋಗಿ ರಿಟರ್ನ್ ಬರಲ್ಲ ಅಂತ. ಅವರು ಕೂಡ ಜೋಶಲ್ಲೇ ಇದ್ದಾರೆ. ವ್ಯೂ ಪಾಯಿಂಟ್ ನೋಡಲೇಬೇಕು ಅಂತ ಹೇಳಿದ್ದಾರೆ. ನೋಡೋಣ ಫ್ರೆಂಡ್ಸ್ ಏನಾಗತ್ತಂತ. ಆಲ್ರೆಡಿ ಬೆಟ್ಟ ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ಬೀಚಿಂದ ನಾವು ಎಷ್ಟು ದೂರ ಬಂದ್ವಿ ಅಂತ
ನೋಡಿ ಫ್ರೆಂಡ್ಸ್, ಈಗ ಅರ್ಧ ಗುಡ್ಡ ಹತ್ತಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ಪ್ಲೇಸ್. ಹೀಗೆ ಹೋಗ್ಬೇಕೀಗ ನಾವು ಅಷ್ಟು ಎತ್ತರಕ್ಕೆ ಇಲ್ಲಿಂದ. ಇವ್ರು ಮೂರು ಜನ ನನ್ ಬಿಟ್ಟಾಕ್ ಹೋಗ್ತಿದ್ದಾರೆ. ನಿಧಾನಕ್ಕೆ ಹೋದ್ರೆ ಒಳ್ಳೇದು. ನೋಡಿ ದಾರಿ ಎಷ್ಟು ಚಿಕ್ಕದಿದೆ ಇಲ್ಲಿ ನೋಡಿ. ಈ ದಾರಿಲಿ ನಮ್ಮನ್ನ ಬಿಟ್ಟಾಕಿ ಹೋಗ್ತಾ ಇದ್ದಾರೆ ನಿಜವಾಗ್ಲೂ.
ಒಬ್ರು ಕಾಣೆ
ಆಮೇಲೆ six minus five is equal to two ಆಗೋದಂತ ನಂಗೆ ಭಯ. ನೋಡಿ ರಾಮ ನೋಡಿ ಎಲ್ಲೋ ನಿಂತ್ಕೊಂಡಿದ್ದಾನೆ.
ಮೇಲೆ ಹೋಗೋಣ, ಮೇಲೆ. ಏನನ್ನ ಅವ್ರೆ ಇಷ್ಟಕ್ಕೆ ಸುಸ್ತಾಗ್ಬಿಟ್ರೆ ಹೇಗೆ? ಪಾಪ ಅವರು ಸುಸ್ತಾಗ್ಬಿಟ್ಟು ಕೂತ್ಕೊಂಡು ಬಿಟ್ಟಿದ್ದಾರೆ. ಫಸ್ಟ್ ಟೈಮ್ ಹತ್ತಿರೋದಲ್ವಾ. ನೋಡಿ ವಿಗ್ಗು ಅವರು ದಾರಿ ಹುಡುಕ್ಲಿಕ್ಕೆ ಸಾಹಸ ಮಾಡ್ತಾ ಇದ್ದಾರೆ. ಅಲ್ಲಿ ಇಲ್ವಾ? ಇಲ್ವಂತೆ. ರಾಮ ಆ ಕಡೆ ಇದೆಯಾ? ಹಾಂ, ಓಕೆ ಓಕೆ, ಆ ಕಡೆ ಇದೆಯಂತೆ. ಈಗ ನಾವು ಆ ಕಡೆ ಹೋಗಬೇಕು. ನೋಡಿ ಬೀಚಿಂದ ಎಷ್ಟು ಮೇಲೆ ಬಂದ್ವಿ ಅಂತ. ಅನು ಅವರು ಬೆಟ್ಟ ಇಳಿಲಿಕ್ಕೆ ಸಾಹಸ ಮಾಡ್ತಾ ಇದ್ದಾರೆ. ಅನು ಅವರು ಸ್ಲಿಪ್ ಆಗತ್ತಂತ ಆ ಜಾರು ಬಂಡಿ ತರ ಜಾರ್ಕೊಂಡು ಹೋಗ್ತಿದ್ದಾರೆ. ಅನು ಅವರೇ, ಇದು ಒಂಡ್ರಲ್ಲ ಅಲ್ಲ.
ಈ ಪ್ಲೇಸಲ್ಲಿ ಮಾತ್ರ ತುಂಬಾ ನಿಧಾನಕ್ಕೆ ಇಳಿಬೇಕು ಫ್ರೆಂಡ್ಸ್, ಯಾಕಂದ್ರೆ ತುಂಬಾ ಡೇಂಜರ್ ಇದೆ. ನಂದಂತೂ ಸ್ಲಿಪ್ಪರ್ ತುಂಬಾ ಜಾರ್ತಾ ಇತ್ತು, ನಾನಂತೂ ತುಂಬಾ ಭಯ ಪಟ್ಕೊಂಡೆ ಇಲ್ಲಿಂದ ಇಳಿಯುವಾಗ. ಪ್ರಕಾಶ್ ಅವ್ರು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ.
ಅವರು ದಾರಿ ಹುಡ್ಕೊಟ್ಟಿದ್ದಾರೆ ನಮಗೆ.
ಅವರಿಗೊಂದು ಲೆಮನ್ ಜ್ಯೂಸ್ ಕೊಡ್ತೀನಿ ಅವ್ರಿಗೆ.
ಲೆಮನ್ ಜ್ಯೂಸ್ ನೀನು ನೀವೇ ತೆಗೆಸ್ಕೊಡ್ಬೇಕು. ಕೊನೆಗೂ ದಾರಿ ಸಿಕ್ತು ನಮಗೆ. ನೋಡಿ ದಾರಿ ಯಾವ ಥರ ಇದೆ ಅಂತ, ಫುಲ್ ಅಪ್ಪಲ್ಲಿದೆ. ನಿಧಾನವಾಗಿ ಹೋಗ್ಬೇಕು ಈ ದಾರಿಲಿ. ನೋಡು ಅನ್ನೋರು ನೋಡಿ ಹೇಗೆ ಹೋಗ್ತಿದಾರಂತ. ತುಂಬ ಡೇಂಜರ್ ಆಗಿದೆ. ಸ್ಲಿಪ್ ಆದರೆ ಸೀದಾ ಕೆಳಗಡೆನೆ. ಅವರಂತೂ ತುಂಬ ಜೋಶಲ್ಲೇ ಇದ್ದಾರೆ ನೋಡಿ. ರಾಮ ಅವರೇ ನಮಗೆ ಮುಂದ್ಗಡೆ ಹೋಗಿ ದಾರಿ ತೋರಿಸ್ತಾ ಇರೋದು.
trekking ಮಾಡ್ದಂಗೆ ಕಾಣ್ತೀನಿ.
ನೋಡಿ, ಫ್ಲಿಪ್ ಮಾಡ್ತೀರಂತ ಇಲ್ಲಿಂದ.
ನೋಡಿ, ಫ್ಲಿಪ್ ಮಾಡಬೇಕು ಅಂತ ಆಸೆ, ಬಟ್ ನಿಮಗೆ ನನ್ನ ಸ್ಟೇಟಸಲ್ಲಿ ಬರೋ ಆಸೆ ಇದೆಯಾ?
ಇಲ್ಲ.
ಇಲ್ಲ,
ಅದಕ್ಕೆ ಫ್ಲಿಪ್ ಮಾಡಲ್ಲ. ನೆಕ್ಸ್ಟ್ ಟೈಮು ಬೀಚಲ್ಲಿ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ನಾವು ಬಂದ ದಾರಿ ಯಾವ ಥರ ಇದೆ ಅಂತ. ಅನ್ನೋರೆ, trekking ಹೆಂಗೆ ಅನಿಸ್ತು?
trekking
trekking ನಂಗೆ ಬೇಡ ಮರೆಯ, ಸಾಕಾಗೋಯ್ತು ಮರೆಯ.
ಹಾಂ ಇದು
ನನಗೆ ತುಂಬಾ ಚಿಕ್ಕದನ್ನಿಸ್ತು, ಮತ್ತೆ ದೊಡ್ಡದು ಹತ್ತಿದ್ದೀನಿ.
ಹಾಂ ಹಾಂ ಯಾವಾಗ?
ಒಂದು ಟೈಮಲ್ಲಿ ಅದು ವಿಡಿಯೋ ಮಾಡಿಲ್ಲ ಅವಾಗ.
ಏನು ಪರ್ಫಾರ್ಮೆನ್ಸ್ ಕಣ ನಿಂದ.
ಪ್ರಕಾಶ್ ಅವರು ಪಾಪ ಬೆಟ್ಟ ಅಷ್ಟು ಚಿಕ್ಕ ದಾರಿಲಿ ಬೆಟ್ಟ ಹತ್ತೋದ್ರ ಜೊತೆಗೆ ಕ್ಯಾಮ್ರಾನು ಅವರೇ ಮಾಡ್ತಾ ಬಂದರು. ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ನನಗೆ ಸುಸ್ತುಕ್ಕಿಂತ ಬಿಡಿ, ಇಂಥ ಪ್ಲೇಸಿಗೆಲ್ಲ ಬಂದು ಸುಸ್ತಾಗತ್ತೆ ಅಂತ ಆಲ್ರೆಡಿ ಗೊತ್ತಿತ್ತು.
ಬ್ಯಾಕ್ಗ್ರೌಂಡ್ ವಾಯ್ಸ್ ಇದೆ.
ಬಟ್ ಈ ಇದು ಈ ಮೇಲ್ಗಡೆ ಬಂದಿದ್ದು ನಾನು ಇದೇ ಫಸ್ಟು. ಆ ದಾರಿ ನೋಡ್ಬಿಟ್ಟು ಫುಲ್ ಭಯ ಆಯಿತು ನಂಗೆ ನಿಜವಾಗ್ಲೂ. ಯಾಕಂದರೆ ನನ್ನ ಸ್ಲಿಪ್ಪರ್ ತುಂಬ ಜಾರ್ತಾ ಇತ್ತು, ಶೂ ಹಾಕೋ ಬರಬೇಕಿತ್ತು. ಆ ಹುಲ್ಲು ಫುಲ್ ಒಣಗಿದ್ರಿಂದ ಫುಲ್ ಕಾಲು ಜಾರ್ತಾ ಇತ್ತು, ಬಿದ್ದರೆ ಮತ್ತು ಸೀದಾ ಗೋವಿಂದ ಕತೆ ನಮ್ಮದು. ಆದರೂ ರಿಸ್ಕಲ್ಲಿ ಬಂದ್ವಿ, ಅರ್ಧಕ್ಕೆ ಬಂದ್ವಿ. ಮತ್ತು ನೋಡಿ ಅಷ್ಟು ಮೇಲ್ಗಡೆ ಹೋಗಬೇಕು ಇನ್ನು. ಬಟ್ ಖುಷಿ ಆಯಿತು, ಎಂಜಾಯ್ ಮಾಡಿದೆ. ಆದರೆ ನಿಜವಾಗ್ಲೂ ಇವ ಇವತ್ತು ನಿಜ ಹೇಳ್ಬೇಕಂದ್ರೆ ಫುಲ್ ಕಾಲೆಲ್ಲ <laughs> ನಡುಗ್ತಾ ಇತ್ತು ನಂದಂತೂ, ಫುಲ್ ಭಯ ಆಗ್ತಾ ಇತ್ತು ಸ್ವಲ್ಪ ಸ್ವಲ್ಪ. ಆಮೇಲೆ ಈಗ ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು, ಹೋಗ್ತೀವಿ.
ಪ್ರಕಾಶ್ ಅವ್ರು ಹೇಳ್ದಂಗೆ
ಪ್ರಕಾಶ್ ಅವ್ರು ಹೇಳ್ದಂಗೆ ಅರ್ಧಕ್ಕಂತೂ ವಾಪಸ್ ಕರ್ಕೊಂಡು ಹೋಗಲ್ವಂತೆ, ಫುಲ್ ಮೇಲ್ಗಡೆ ಹೋಗ್ಬಿಟ್ಟು ಆಮೇಲೆ ಕರ್ಕೊಂಡು ಹೋಗ್ತಾನಂತೆ. ಓಕೆ, ಇವಾಗ ಸಂಜೆ ಎಷ್ಟು, ಇವಾಗ ಟೈಮ್ ಬಂದ್ಬಿಟ್ಟು ಫೈವ್ ತರ್ಟಿ ಫೈವ್ ಆಯಿತು.
ಸಿಕ್ಸ್ ಓ ಕ್ಲಾಕ್ವರೆಗೆ ಹೋಗ್ಬೇಕು.
ಸಿಕ್ಸ್ ಓ ಕ್ಲಾಕ್ ಒಳಗಡೆ ಅಲ್ಲಿ ಹೋಗಿ ಆಮೇಲೆ ನಾವು ರಿಟರ್ನ್ ಅಲ್ಲಿ ಹೋಗಬೇಕು. ಆಮೇಲೆ ಕತ್ಲೆ ಆದರೆ ಕಷ್ಟ, ಜಾಗನೂ ಡೇಂಜರ್ ಇದೆ. <laughs> ಸೊ ಅದಕ್ಕೋಸ್ಕರ ಬೇಗ ಬೇಗ ಹೋಗ್ತೀವಿ ಮೇಲ್ಗಡೆ.
ದಾರಿಲಿ ಹೋಗ್ತಾ ನಮಗೆ ನೇರಳೆಹಣ್ಣು ಸಿಕ್ತು. ಅನ್ನೋರಂತೂ ಕಿತ್ಕೊಂಡು ಕಿತ್ಕೊಂಡು ತಿಂತಿದ್ದಾರೆ. ಅವರಿಗಂತೂ ಈ ಒಳ್ಳೆ ಒಂದು ಊಟ ಸಿಕ್ಕದಂಗೆ ಆಯ್ತು ಅವರಿಗೆ.
ಚೆನ್ನಾಗಿದ್ಯಾ? ವಿಘ್ನೇಶ್ ಅವರು ಕೆಳಗಡೆ ಹೆಂಗೆ ಇಳೋದು ಅಂತ ಯೋಚನೆ ಮಾಡ್ತಿದ್ದಾರೆ.
ಬರುದ ಇಲ್ಲಿಂದ ತೋರ್ಸ.
ನನಗೆ ಸುಸ್ತಾಯ್ತು ಅಂತ ನಾನು ಸ್ಲೋ ಆಗಿ ಹೋಗ್ತಿದ್ದೆ. ವಿಗ್ಗು ನೋಡಿ ಆಲ್ರೆಡಿ ಮೇಲ್ಗಡೆ ಹೋಗಿ ಮುಟ್ಬಿಟ್ಟಿದ್ದಾನೆ.
ನಾನು ಫುಲ್ ಸುಸ್ತಾಯ್ತು ಕುತ್ಕೊಂಡಿದ್ದೆ ಗಾಯ್ಸ್. ಅವ್ರು ನಮ್ಗಿಂತ ಮೇಲೆ.
ಅಂತೂ ಇಂತೂ ಪ್ಲೇಸ್ಗೆ ರೀಚ್ ಆದ್ವಿ.
ಅಂತೂ ಇಂತೂ ಅಂತೂ ಇಂತೂ ವ್ಯೂ ಪಾಯಿಂಟ್ಗೆ ರೀಚ್ ಆದ್ವಿ. ತುಂಬ ಖುಷಿ ಆಯಿತು. ಅಂದ್ಕೊಂಡಂಗೆ ಅಷ್ಟು ದೂರದಿಂದ ಅಷ್ಟು ಕೆಳಗಡೆಯಿಂದ ಇಷ್ಟು ಮೇಲೆ ಬಂದ್ವಿ. ಫಸ್ಟ್ ಟೈಮು ನಾವು ನಾಲ್ಕು ಜನ ಬಂದಿರೋದು.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲರೂ?
ಏಯ್, ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ.
ಸಖತ್ತಾಗಿತ್ತು.
ಗೈಸ್, ನೀವು ಒಂದ್ಸತಿಗೆ.
ಏನೋ ಬಂದೆ ನಾನಂತೂ. ಇವಾಗ ಇಳಿಯೋದು ಹೆಂಗೆ ಅಂತ ಟೆನ್ಷನ್ ಸ್ಟಾರ್ಟ್ ಆಗಿದೆ ಇವಾಗಲೇ. ಆವಾಗಲೇ ನೀವೇ ನೋಡಿದ್ರಿ ದಾರಿ ಎಷ್ಟು ಚಿಕ್ಕದಾಗಿತ್ತು, ಮತ್ತೆ ಸ್ಲಿಪ್ಪರ್ ಎಲ್ಲ ಜಾರ್ತಾ ಇತ್ತು. ಈಗ ದೇವ್ರ ಮೇಲೆ ಭರವಸೆ ಇಟ್ಬಿಟ್ಟು ಇಳಿಬೇಕು ಇವಾಗ. ನೋಡಿ ಇವರೇ ಒದಾಡ್ತಿದ್ದಾರೆ, ಫುಲ್ ಜಾರತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಇದು ಹುಲ್ಲು ಹುಲ್ಲು ಥರ ಕಾಣ್ತಾ ಇದೆ ಅಲ್ವಾ, ಫುಲ್ ಹೀಗೆ ಹೈಟ್ ಇದೆ, ಹೀಗೆ ಸ್ಟ್ರೇಟ್ ಇದೆ. ಒಂದು ಸ್ವಲ್ಪ ಹೀಗೆ ಹೀಗೆ ಹೋಗೋ ಥರ ಇದ್ರೆ ಹೋಗ್ಬೋದಾಗಿತ್ತು. ಇದು ಫುಲ್ ಹೀಗೆ ಹೀಗೆ ಹೈಟ್ ಇದೆ, ಸೊ ಸ್ವಲ್ಪ ಕಷ್ಟ.
ಸ್ವಲ್ಪ ಜಾರಿದ್ರು ಸ್ವಲ್ಪ ಜಾರಿದ್ರು ಕೆಳಗಡೆ
ಆದರೆ ಇವಾಗ ಸ್ವಲ್ಪ ಕಾಲೇನಾದ್ರು ಮಿಸ್ ಆಯ್ತಾರೆ ಡೈರೆಕ್ಟ್ ಕೆಳಗಡೆನೆ.
ಹ್ಞೂ
ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಇವಾಗ ಹೋಗಬೇಕು. ಆಲ್ರೆಡಿ ಟೈಮ್ ಆಯಿತು, ಇವಾಗ ನಾವು ಹೋಗ್ತೀವಿ ರಿಟರ್ನ್, ಓಕೆನಾ?
ಹ್ಞೂ ಕಡೆ ಇನ್ನೇನು ರೀಚ್ ಆಗ್ತಾ ಇದ್ದೀವಿ. ಅವನವ್ರು ನೋಡಿ, ಹಲೋ,
ಯಪ್ಪ, ಮೇಲ್ಗಡೆಯಿಂದ ಕೆಳಗೆ ಬರ್ತೀವೋ ಇಲ್ವಾ ಅಂತ ಅಷ್ಟು ಅನ್ಸ್ಬಿಟ್ಟಿತ್ತು ನನಗೆ. ಪ್ಲೀಸ್ ಯಾರು ಈ ಥರ ಟ್ರೈ ಮಾಡಕ್ಕೆ ಹೋಗಬೇಡಿ, ನಂಗಂತೂ ಫುಲ್ ಭಯ ಹತ್ಕೊಂಡ್ಬಿಟ್ಟು
ತುಂಬ ಭಯ ಭಯ ಬಿಟ್ ಭಯ ಪಟ್ಕೊಬಿಟ್ರು. ತುಂಬ ಡೌನ್ ಇತ್ತು, ಸ್ಲಿಪ್ ಆದರೆ ಸೀದಾ ಕೆಳಗಡೆನೆ, ಅದಕ್ಕೆ ಅವ್ರು ಭಯ ಪಟ್ಕೊಬಿಟ್ರು.
ನನ್ನ ನಾಲ್ಗೆ ಎಲ್ಲ ಫುಲ್ ನೀಲಿ ಆಗೋಯ್ತು ಫ್ರೆಂಡ್ಸ್. ನೋಡಿ ಇಷ್ಟು ಕತ್ಲಾಯ್ತು. ಟೈಮ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ಸಿಕ್ಸ್ ಆಯಿತು. ನಿಜ ನಿಜವಾಗ್ಲೂ ನೀವೇ ನೋಡ್ತಿರ್ಬೋದು ಅದೆಷ್ಟು ಹೈಟಲ್ಲಿದೆ ಗುಡ್ಡ ಅಂತ. ನಾನು ಸುಮ್ಮನೆ ಹಿಂಗೆ ಹತ್ತಿರ ಇರತ್ತೆ ಹೋಗ್ಬೋದು, ಇವ್ರ ಜೊತೆ ಸೇರಿಬಿಟ್ಟು ಮಜಾ ಮಾಡ್ಕೊಂಡೆ ಅಂದ್ಕೊಂಡೆ. ಬಟ್ ನಿಜವಾಗ್ಲೂ ನಾನು ಅಲ್ಲಿ ಹೋದ ನಂತರ ಫುಲ್ ಹೆದ್ರುಬಿಟ್ಟೆ. ಅದು ಮೂರು ಸಲ ಬಿದ್ದೆ ನಾನು ಆ್ಯಕ್ಚುಲಿ ಅಲ್ಲಿ. ಇವ್ರ ಕೈ ಹಿಡ್ಕೊಂಡಿಲ್ಲ ಅಂದರೆ ಸೀದಾ ಕೆಳಗೆ ಗೋವಿಂದ ನನ್ನ ಕತೆ ಆಗಿತ್ತು. ಬರುವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಫುಲ್ ಡೌನ್ ಇತ್ತು. ಸೊ ಮೊಬೈಲ್ ಹಿಡ್ಕೊಂಡು ನಾವು ಬಂದರೆ ಮುಗ್ದಿತ್ತು ನಮ್ಮ ಕತೆ. ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿತ್ತು ನೋಡಿ. ಅಲ್ಲಿ ನೇರಳೆಹಣ್ಣಿದ್ದಕ್ಕೆ ಚೆನ್ನಾಗಾಯ್ತು ನಮಗೆ, ತಿನ್ಕೊತ ಬಂದ್ವಿ.
ನೋಡಿದ್ರಲ್ಲ ಅನ್ನೋರ್ ಎಕ್ಸ್ಪೀರಿಯನ್ಸು, ತುಂಬ ಭಯ ಪಟ್ಬಿಟ್ರು. ನಾವಂತೂ ತುಂಬ ಫುಲ್ ಎಂಜಾಯ್ ಮಾಡಿದ್ವಲ್ಲ.
ತುಂಬಾ ಖುಷಿ ಆಯ್ತು. ಏನೋ ಅನ್ಕೊಂಡಿದ್ದೆ ಚಿಕ್ಕದ ಗುಡ್ಡ ಅಂತ, ತುಂಬಾ ಏರಿತ್ತು.
ರಾಮ ಅವರಂತೂ ಫುಲ್ ಎಂಜಾಯ್ ಮಾಡಿದ್ವಲ್ಲ ರಾಮ.
trekking ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಮೇಲ್ ತನಕ ಹೋದ್ವಿ, ಬಟ್ ಸಿಕ್ಕಾಪಟ್ಟೆ ಸುಸ್ತಾಯ್ತು.
ನಾವು ಹೋಗಿದ್ದಲ್ಲ ಇಲ್ಲ ಅಲ್ಲಿ ಅಲ್ಲೇ ಹೋಗಿದ್ದೆ ನೋಡಿ.
ಬಟ್ ಅಲ್ಲಿ ಅಲ್ಲಿ ಆ ಟೈಪ್ ಎಂಡಲ್ಲಿ ಎಂಡಲ್ಲಿ ಹೋಗಿದ್ವಿ. ಬಟ್ ಹಾಗೆ ಕೆಳಗೆ ಬಂದ್ವಿ. ಸಿಕ್ಕಾಪಟ್ಟೆ ತುಂಬಾ ಸುಸ್ತಾಯ್ತು. ಬಟ್ ಬರ್ತಾ ಇರ್ಬೇಕಾದ್ರೆ ಸಿಕ್ಕ ಫುಲ್ ಡೌನ್ ಇತ್ತು.
ಇವರು ಪಾಪ ದಾರಿ ಹುಡುಕ್ದ್ರಲ್ಲೇ ಬಿಸಿ
ಹಾಗೆ ದಾರಿ
ದಾರಿ
ಆಗಿದ್ರು.
ಸಿಕ್ಕಾಪಟ್ಟೆ ದಾರಿ ಹುಡುಕೋದ್ರಲ್ಲ ಬಿಸಿ ಇದೆ.
ದಾರಿ ತೋರಿಸಿದ್ದು
ಬಟ್
ತುಂಬಾ ಎಂಜಾಯ್ ಮಾಡಿದ್ವಿ ಎಲ್ಲ.
ನಮ್ಮ ರಾಮ ಅವರೇ.
ಜಾಸ್ತಿ ವಿಡಿಯೋದಲ್ಲಿ ಬರ್ಲಿಕ್ಕೆ ಆಗಿಲ್ಲ, ದಾರಿ ಹುಡುಕೋದ್ರಲ್ಲೇ ಬಿಸಿ ಇದೆ.
ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆಯಿತಾ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡ್ತೀರಲ್ಲ, ಮಾಡಬೇಕು ನೀವು. ಆ, ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Say bye
bye.
bye friends. Next ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ ಹೊಸ ಕಂಟೆಂಟ್ ಜೊತೆ. Love you all.
ಯಾರೂ ಈ ಥರ ಟ್ರೈ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದು ನಮಗೆ ಗೊತ್ತಿರೋ ಪ್ಲೇಸ್ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ ಅಷ್ಟೇ.